ಇವತ್ತು ಮಾರ್ಕೆಟ್ನ್ಯಾಗ ಅವ್ರ ಚೀಟ್ ಪಾವತಿ, APMC ಪಾವತಿ ಇಲ್ಲ, ಸ್ವಂತ ಪಾವತಿ ಅವರು. ಮತ್ತು ರೇಟ್ನು ಅವ್ರು ಮಾತಾಡಿದ ರೇಟ್, ಯಾವ ಟೆಂಡರ್ ಇಲ್ಲ, ಏನಿಲ್ಲ. ಅವ್ರ ಅಂಗಡಿ ಬೇಕಾದ ತಗೋತಾರು, ಬ್ಯಾಡಾರಿಲ್ಲ. 500 ಹಾಕ್ತಾರು, 1000 ಹಾಕ್ತಾರು, 2000 ಹಾಕ್ತಾರು, 3000, 5000 ಹಾಕ್ತಾರು, 6000 ಹಾಕ್ತಾರ. ಆದ್ರೆ ಇದೇನು ಬೆಲೆ ಅಲ್ಲ, ತಮ್ಗೆ ಅನುಕೂಲ ಇದ್ದಂಗೆ ಮಾಡ್ಕೊಕತ್ತಾರ. ಯಾವತ್ತೂ ಇವತ್ತು ಟೆಂಡರ್ ಇಲ್ಲ, ಯಾವ ಕಾಳು ಯಾವ್ದು ತಗೊಳಂಗಿಲ್ಲ.
ತೆಗಿಯಂಗಿಲ್ಲ.
ಟೆಂಡರ್ ಮುಖಾಂತರನ ಎಲ್ಲಾರು ತಗೋಬೇಕು. ಇವತ್ತು APMC ಚೇರ್ಮನ್ರು, ಊರ್ ಪ್ರಮುಖರು, ಶಾಸಕರು, ಇಲ್ಲಿ ರೈತರು, ಹಮಾಲರು, ದಲಾಲರು ಎಲ್ಲಾರು ಸಮಕ್ಷ ಮೀಟಿಂಗ್ ಮಾಡಿ ಟೆಂಡರ್ ಚಾಲು ಮಾಡ್ಬೇಕಂತ ನಮ್ಮ ಸಲಹೆ ಐತಿ. ರೈತರಿಗೆ ಅನ್ಯಾಯ ಆಗೈತಿ. 500 ರೂಪಾಯಿ ತಗೊಂಡ್ರೆ ಒಂದು ಆಳಿಗೆ 500 ರೂಪಾಯಿ ಐತಿ. ಇವ್ರು ಕ್ವಿಂಟಲ್ಗೆ 500 ತಗೊಂಡ್ರೆ ನಾವೇನ್ ಮಾಡೋದು? 2000 ತಗೊಂಡ್ರೆ ಏನ್ ಮಾಡೋದು? ಡ್ಯಾಮೇಜ್ ಐತಿ, ಅದು ತಗೋದು ಅವ್ರು ಬಿಡ್ಲಿ. ಟೆಂಡರ್ದಾಗ ಅದ ಟೆಂಡರ್ದಾಗ ತಗೊಳ್ಳಿ ಅವ್ರ. ಅವ್ರು 500 ತಗೊಂಡು ಕೊಡ್ತೇವೆ ನಾವು, 1000 ತಗೊಂಡು ಕೊಡ್ತೇವೆ, 5000 ತಗೊಂಡು ಕೊಡ್ತೇವೆ, 10,000 ತಗೊಂಡು ಕೊಡ್ತೇವೆ. ಟೆಂಡರ್ ಮುಖಾಂತರ ತಗೊಳ್ಳಿ. ಒಬ್ಬನ್ ತಗೊಂಡು ಒಬ್ಬ ಬಿಟ್ಟ ನಮ್ಗೆ ಇದು ಅನ್ಯಾಯ ಆಗತೈತಿ. ನಾವು ಫಿಕ್ಸ್ ತೆಗೆದಂಗೆ ಎಲ್ಲಾರು ಅಂಗಡಿಗೆ ಕೈ ಚೀಲ ಹಿಡ್ಕೊಂಡು ಹೋಗುವಂತ ಸಮಸ್ಯೆ ಬೇಡ. ನಾವು ಮಾರ್ಕೆಟ್ನಾಗ ಬಂದು ಕುಂತ್ರ ರೈತರಿಗೆ ಬೆಲೆ ಸಿಗುವಂಗ ಎಲ್ಲಾ ಪ್ರಮುಖರು, ಆಫೀಸರು, ದಲಾಲರು ನಮ್ಗೆ ಅನುಕೂಲ ಮಾಡಿಕೊಡ್ಬೇಕಂತ ನಮ್ಮ ಬೇಡಿಕೆ ಐತಿ. ಇದಕ್ಕಿಂತ ಹೆಚ್ಚಿನ ಏನಿಲ್ಲ.
ಮಾಲ್ ಒಳಗ ತೂಕದೊಳಗ ಇವ್ರು ಹೇಳಿದ್ದ ತೂಕ ಕ್ವಿಂಟಲಿಗೆ 4 ಕಿಲೋ ಅಂದ್ರು ಇವ್ರು ಹೇಳಿದ್ದೆ ಕೊಡ್ಬೇಕಾಗೈತೆ ನಾವು. ವೇಬ್ರಿಜ್ ತಗೊಂಡ್ರು ಅದ್ರಾಗೂ ಸೂಟ್ ತೆಗಿತಾರ, ಒಳ್ಳೆ ಸಾಣಿಗೆ ಹಾಕಾಕತ್ರು ಅದ್ರಾಗೂ ರೊಕ್ಕ ತಗೊಂತಾರ. ರೈತನ ಬಾಳೆ ಏನಾಗೈತಪ್ಪ ಅಂತಂದ್ರ ಇವ್ನ ದಲಾಲ್ರ ಕೈಯನ್ನ ಆಳ್ಗೊಳದಂಗ ಆಗ್ಬಿಟ್ಟೈತಿ. ಇದ್ರಾಗ ಎಲ್ಲಾರು ಶಾಮಿಲ್ ಅದಾರ. APMC ಸೆಕ್ರೆಟರಿಗಳು, APMC ಸಿಬ್ಬಂದಿಗಳು ತೂಕದಾಗಾತು ಎದ್ರಾಗು ಎಲ್ಲಾರು ಇನ್ವಾಲ್ವ್ಮೆಂಟ್ ಇದಾರ. ಅದಕ್ಕೆ ಈ ದಲಾಲಿಗೆ ಯಾರು ಸವದತ್ತಿ APMC ದಲಾಲಿಗೆ ಹೇಳೋರಿಲ್ಲ ಕೇಳೋರಿಲ್ಲ ಅಂತ ಪರಿಸ್ಥಿತಿ ಸವದತ್ತಿಗೆ ಬಂದೈತಿ.
ವೇಬ್ರಿಜ್ ಮಾಡ್ರು ಸೂಟ, ಮಾಡ್ಲಿಕ್ಕೂ ಸೂಟ್.
ಹಂಗಾರೆ ಆನ್ ಮಾಡಿಕೊಟ್ರ ನಾವು.
ಫೋಟೋ ಒಂದು ಅಂತ.